ಎಲ್ಲರಿಗೂ ನಮಸ್ಕಾರಗಳು. ಪರಿಸರ ರಕ್ಷಣೆ ನಮ್ಮೆಲ್ಲರ ಹೊಣೆ ಎನ್ನುತ್ತಾ ಸೆಂಟ್ ಮದರ್ ತೆರೆಸಾ ಕಾನ್ವೆಂಟ್ ಎಲೆಬೇತೂರಿನಲ್ಲಿ ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಅಂದು ಎಸ್ಎಸ್ಕೆ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ನಾಗರಾಜ್ ಸರ್ ಅವರು ಸಸಿಗಳನ್ನು ನೆಡುವುದರ ಮೂಲಕ ಉದ್ಘಾಟಿಸಿದರು. ಡಾಕ್ಟರ್ ರಂಗನಾಥ್, ಡಾಕ್ಟರ್ ಮೊಹಮ್ಮದ್, ಡಾಕ್ಟರ್ ವಂದನಾ ಅಂದು ಉಪಸ್ಥಿತರಿದ್ದರು. ಶಾಲೆಯ ಮುಖ್ಯಸ್ಥರಾದ ಶ್ರೀಮತಿ ಮಂಜುಳಾ ಆರ್. ದೇಸ್ಕರ್, ಶಿಕ್ಷಕಿಯರಾದ ತುಳಸಮ್ಮ, ರೇಣುಕಾ, ರತ್ನ, ಸವಿತಾ, ತಸ್ಮಿಯಾ, ಆಯಾ ನೀಲಮ್ಮ ಮತ್ತು ಎಲ್ಲ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಸಸಿಗಳನ್ನು ಎಲ್ಲ ವಿದ್ಯಾರ್ಥಿಗಳು ನೆಟ್ಟು ಪರಿಸರದ ಬಗ್ಗೆ ಒಂದೆರಡು ವಿಷಯಗಳನ್ನು ಮುಖ್ಯ ಶಿಕ್ಷಕರು ತಿಳಿಸಿಕೊಟ್ಟರು. ಧನ್ಯವಾದಗಳು. ನಿರೂಪಣೆ ಮಂಜುಳಾ ಆರ್. ದೇಸ್ಕರ್, GB Haveri. Subscribe ಮಾಡಿ, ಲೈಕ್ ಮಾಡಿ.
ನಮಸ್ಕಾರ, ಇದು ನಿಮ್ಮ GBH63 updates channel. ದಯಮಾಡಿ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.